ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಅಪರೇಟಿವ್ ಬ್ಯಾಂಕ್ ಬ್ಯಾಂಕ್ಗೆ 8.83 ಕೋಟಿ ರು ನಿವ್ವಳ ಲಾಭ, ನಿವ್ವಳ ಎನ್ಪಿಎ ಶೂನ್ಯಕ್ಕೆ ಇಳಿಸಲು ಗುರಿ, ಆರ್ಥಿಕವಾಗಿ ಸದೃಢ, ವಿತ್ತೀಯ ಶಿಸ್ತಿಗೆ ಒತ್ತು, ಬ್ಯಾಂಕ್ ಸಂಸ್ಥಾಪಕ ಅಧ್ಯಕ್ಷ ಡಾ. ಕೆ.ಎಂ. ರಂಗಧಾಮ ಶೆಟ್ಟಿ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಅಪರೇಟಿವ್ ಬ್ಯಾಂಕ್ ಬ್ಯಾಂಕ್ ಲಿಮಿಟೆಡ್ 2023-24ನೇ ಸಾಲಿನಲ್ಲಿ 8.83 ಕೋಟಿ ರು ನಿವ್ವಳ ಲಾಭ ಗಳಿಸಿದೆ. ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷ ಡಾ. ಕೆಎಂ ರಂಗಧಾಮ ಶೆಟ್ಟಿ ಮತ್ತು ಉಪಾಧ್ಯಕ್ಷ ಡಿಆರ್ ವಿಜಯಸಾರಥಿ ನೇತೃತ್ವದಲ್ಲಿ ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಲೆಕ್ಕಪತ್ರಗಳನ್ನು ಮಂಡಿಸಿ ಅನುಮೋದನೆ ಪಡೆಯಲಾಯಿತು. ಸಭೆಯಲ್ಲಿ ಮಾತನಾಡಿದ ಡಾ. ಕೆಎಂ ರಂಗಧಾಮ ಶೆಟ್ಟಿ ಮತ್ತು ಡಿಆರ್ ವಿಜಯಸಾರಥಿ, ಬ್ಯಾಂಕ್ ಇತ್ತೀಚೆಗೆ ಸುವರ್ಣ ಮಹೋತ್ಸವ ಆಚರಿಸಿಕೊಂಡಿದ್ದು, ಕಳೆದ ವರ್ಷರಲ್ಲಿ ಬ್ಯಾಂಕ್ 22.38 ಲಕ್ಷ ರೂಪಾಯಿ ಲಾಭ ಗಳಿಸಿತ್ತು. ಈ ಬಾರಿ ಲಾಭದ ಪ್ರಮಾಣದಲ್ಲಿ ಗಣನೀಯ ಏರಿಕೆಯಾಗಿದೆ. ಶಾಸನಬದ್ಧ ಲೆಕ್ಕ ಪರಿಶೋಧನೆಯಲ್ಲಿ ಬ್ಯಾಂಕ್ ಅನ್ನು ಎ ವಿಭಾಗದಲ್ಲಿ ವರ್ಗೀಕರಿಸಿದ್ದು, ನಿವ್ವಳ ಎನ್ಪಿಎ ಶೇ 6ರ ಒಳಗೆ ಇರಬೇಕೆಂಬ ನಿಯಮ ಇದೆ. ಆದರೆ ನಮ್ಮ ಬ್ಯಾಂಕ್ನ ನಿವ್ವಳ ಎನ್ಪಿಎ 3ರ ಮಿತಿಯಲ್ಲಿದ್ದು, ಇದು ಮಹತ್ವದ ಸಾಧನೆ ಎಂದರು. ಬ್ಯಾಂಕ್ ಈಗಾಗಲೇ ಎರಡು ಶಾಖೆಗಳಲ್ಲಿ ಸ್ವಂತ ಕಟ್ಟಡ ಹೊಂದಿದ್ದು, ಬರುವ ದಿನಗಳಲ್ಲಿ ಮತ್ತೆ ಎರಡು ಶಾಖೆಗಳಲ್ಲಿ ಸ್ವಂತ ಕಟ್ಟಡ ನಿರ್ಮಿಸುವ ಗುರಿ ಇದೆ. ನಿವ್ವಳ ಎನ್ಪಿಎ ಪ್ರಮಾಣವನ್ನು ಶೂನ್ಯಕ್ಕೆ ಇಳಿಸುವ ಗುರಿ ಹೊಂದಿದ್ದೇವೆ. ಮೊಬೈಲ್ ಬ್ಯಾಂಕಿಂಗ್ ಸೇವೆ ಜೊತೆಗೆ ಬ್ಯಾಂಕಿನ ಸಿಬ್ಬಂದಿಗೆ ಸ್ವಯಂ ನಿವೃತ್ತಿ ಯೋಜನೆ ಜಾರಿಗೊಳಿಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದರು. ಅವಕಾಶಗಳು ಕಲ್ಪಿಸಿದ ನಂತರ 8.83 ಕೋಟಿ ರು ನಿವ್ವಳ ಲಾಭ. ಸದಸ್ಯರಿಗೆ ವೈದ್ಯಕೀಯ ಸಹಾಯಧನ 10,000 ರು ನೀಡುತ್ತಿದ್ದು, 1 ಲಕ್ಷ ರೂಪಾಯಿವರೆಗೆ ಅಪಘಾತ ವಿಮೆ, 10,000 ಮರಣೋತ್ತರ ಸಹಾಯಧನ, ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ ಜಾರಿಗೊಳಿಸಲಾಗಿದೆ ಎಂದು ಬ್ಯಾಂಕ್ ಉಪಾಧ್ಯಕ್ಷರಾದ ಡಿಆರ್ ವಿಜಯ ಸಾರಥಿ ತಿಳಿಸಿದರು. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಅಪರೇಟಿವ್ ಬ್ಯಾಂಕ್ ಬ್ಯಾಂಕ್ಗೆ 8.83 ಕೋಟಿ ರು ನಿವ್ವಳ ಲಾಭ, ನಿವ್ವಳ ಎನ್ಪಿಎ ಶೂನ್ಯಕ್ಕೆ ಇಳಿಸಲು ಗುರಿ, ಆರ್ಥಿಕವಾಗಿ ಸದೃಢ, ವಿತ್ತೀಯ ಶಿಸ್ತಿಗೆ ಒತ್ತು, ಬ್ಯಾಂಕ್ ಸಂಸ್ಥಾಪಕ ಅಧ್ಯಕ್ಷ ಡಾ. ಕೆ.ಎಂ. ರಂಗಧಾಮ ಶೆಟ್ಟಿ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಅಪರೇಟಿವ್ ಬ್ಯಾಂಕ್ ಬ್ಯಾಂಕ್ ಲಿಮಿಟೆಡ್ 2023-24ನೇ ಸಾಲಿನಲ್ಲಿ 8.83 ಕೋಟಿ ರು ನಿವ್ವಳ ಲಾಭ ಗಳಿಸಿದೆ. ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷ ಡಾ. ಕೆಎಂ ರಂಗಧಾಮ ಶೆಟ್ಟಿ ಮತ್ತು ಉಪಾಧ್ಯಕ್ಷ ಡಿಆರ್ ವಿಜಯಸಾರಥಿ ನೇತೃತ್ವದಲ್ಲಿ ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಲೆಕ್ಕಪತ್ರಗಳನ್ನು ಮಂಡಿಸಿ ಅನುಮೋದನೆ ಪಡೆಯಲಾಯಿತು. ಸಭೆಯಲ್ಲಿ ಮಾತನಾಡಿದ ಡಾ. ಕೆಎಂ ರಂಗಧಾಮ ಶೆಟ್ಟಿ ಮತ್ತು ಡಿಆರ್ ವಿಜಯಸಾರಥಿ, ಬ್ಯಾಂಕ್ ಇತ್ತೀಚೆಗೆ ಸುವರ್ಣ ಮಹೋತ್ಸವ ಆಚರಿಸಿಕೊಂಡಿದ್ದು, ಕಳೆದ ವರ್ಷರಲ್ಲಿ ಬ್ಯಾಂಕ್ 22.38 ಲಕ್ಷ ರೂಪಾಯಿ ಲಾಭ ಗಳಿಸಿತ್ತು. ಈ ಬಾರಿ ಲಾಭದ ಪ್ರಮಾಣದಲ್ಲಿ ಗಣನೀಯ ಏರಿಕೆಯಾಗಿದೆ.
ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ 54ನೇ ವರ್ಷದ ಈ ಸಮಾರಂಭವನ್ನು ನಡೆಸ್ತಾ ಇದ್ದೀವಿ. ವಾರ್ಷಿಕೋತ್ಸವ ಅಂತ ಹೇಳ್ತೀವಿ. ಈ ಮಹಾಸಭೆಯಲ್ಲಿ ಈ ವರ್ಷದಲ್ಲಿ ನಡೆದಿರುವಂತಹ ಎಲ್ಲ ಕಾರ್ಯಕ್ರಮಗಳಿಗೆ ಅನುಮೋದನೆಯನ್ನು ಪಡೆಯುವುದು ಈ ಒಂದು ರೂಲ್ ಇರೋದ್ರಿಂದ ಪ್ರತಿ ವರ್ಷ ಸೆಪ್ಟೆಂಬರ್ 30th ಒಳಗಡೆ ಮಹಾಸಭೆಯನ್ನು ನಡೆಸಬೇಕು ಅನ್ನೋ ಒಂದು ಕಾನೂನು ಇರೋದ್ರಿಂದ ಆ ಕಾನೂನು ಪ್ರಕಾರವಾಗಿ ನಡೆಸ್ತಾ ಇದ್ದೀವಿ. ಹಾಗೆ ಈ ವರ್ಷದ ಸಂಭ್ರಮ ಏನು ಹೇಳಬೇಕು ಅಂದ್ರೆ, ಈ ವರ್ಷದಲ್ಲೇ ಈ ಸಂಸ್ಥೆ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಅನ್ನು ಮಾಡಿದೆ. ಹಾಗೆ ಈ ಸಂಸ್ಥೆ ಇದು ಎರಡನೇ ಸಂಭ್ರಮ ಸಮಾರಂಭ ಏರ್ಪಾಟು ಮಾಡಿದೀವಿ. ಈ ಸಂಸ್ಥೆ ಹೇಗಿದೆ ಅಂತಂದ್ರೆ, ಜನಗಳಿಗೋಸ್ಕರ, ಸಹಕಾರಿ ಬಂಧುಗಳಿಗೋಸ್ಕರ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿ ಈ ಸಹಕಾರ ಕ್ಷೇತ್ರದಲ್ಲೇ ಉನ್ನತ ಮಟ್ಟಕ್ಕೆ ತಗೊಂಡೋಗೋ ಒಂದು ಉದ್ದೇಶ ಇಟ್ಕೊಂಡು ಈ ಸಹಕಾರ ಸಂಘ ನಡೀತಾ ಇದೆ. ಇದರಲ್ಲಿ 35,000 ಜನ ಮೆಂಬರ್ಸ್ ಇದ್ದಾರೆ. ಆ ಮೆಂಬರ್ಸ್ಗೂ ಸಹ ಸಾಕಷ್ಟು ಯೋಜನೆಗಳನ್ನು ಮಾಡ್ಕೊಂಡಿದೀವಿ. ಒಂದು ಯಾವುದೇ ಸಹಕಾರಿ ಬ್ಯಾಂಕು ಬೆಳಿಬೇಕು ಅಂತಂದ್ರೆ ಸಹಕಾರ ಬ್ಯಾಂಕಿನಲ್ಲಿ ಡೆಪಾಸಿಟ್ ಇರೋರು ಆಸ್ತಿವಂತರು, ಹಾಗೆ ಲೋನ್ ತಗೊಂಡು ಸರಿಯಾಗಿ ಕಟ್ಟೋರು ಸಹ ಆ ಒಂದು ಸಹಕಾರಿ ಬ್ಯಾಂಕಿನ ಆಸ್ತಿವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಸಹಕಾರಿ ಕ್ಷೇತ್ರ ಬೆಳೆದಿದ್ದೇ ಒಂದು ಒಡಂಬಡಿಕೆಯಿಂದ ನಡೆದು ನಾಲ್ಕಾರು ಜನ ಸೇರಿ ಅವರಲ್ಲಿರೋ ದುಡ್ಡನ್ನು ಹಾಕಿ ಒಂದು ಸಂಸ್ಥೆ ನಡೆಸಿರೋದಕ್ಕೆ ಇದಕ್ಕೆ ಸಹಕಾರ ಕ್ಷೇತ್ರ ಅಂತ ಹೇಳಿ ಕರಿತಾ ಇರೋದು. ಈ ಸಹಕಾರ ಕ್ಷೇತ್ರ ಬೆಳಿಬೇಕು ಅಂತಂದ್ರೆ ಹೇಗೆ ಜನ ಆ ಸಂಸ್ಥೆ ಮೇಲೆ ಇಡೋ ನಂಬಿಕೆ, ಆ ಸಹಕಾರ ಸಂಘದಲ್ಲಿರುವಂತಹ ಪದಾಧಿಕಾರಿಗಳು ಆ ನಂಬಿಕೆಯನ್ನು ಉಳಿಸ್ಕೊಂಡು ಆ ಸಂಸ್ಥೆಯನ್ನು ಉಳಿಸ್ಕೊಂಡು ಹೋಗಿ ಬೆಳೆಸ್ತಾರೆ. ಯಾಕೆಂತಂದ್ರೆ 55 ವರ್ಷದ ಹಿಂದೆ ಸ್ಥಾಪನೆ ಮಾಡಿರುವಂತಹ ಈ ರಂಗರಾಮ್ ಶೆಟ್ಟಿಯವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಸಂಸ್ಥೆ ಇವತ್ತು ಒಬ್ಬರು ಹುಟ್ಟಾಕ್ಬೋದು, ಅದನ್ನು ಉಳಿಸಿ ಬೆಳೆಸಕ್ಕೆ ಸಾಕಷ್ಟು ಜನ ಅದಕ್ಕೆ ಬೇಕು. ಈ ಸಹಕಾರ ಸಂಸ್ಥೆ ವ್ಯವಸ್ಥೆ ಆ ತರ ಇದೆ. ಅದೇ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನ ನಾವು ಈ ಸಂಸ್ಥೆ ಈ ಒಂದು ಬೋರ್ಡ್ ಬಂದು ಇವತ್ತಿಗೆ ಹೆಚ್ಚು ಕಡಿಮೆ 4.75 ವರ್ಷ ಆಗಿದೆ. ಈ 4.75 ವರ್ಷದಲ್ಲಿ ನಾವು 2 ವರ್ಷ ಕೋವಿಡ್ನಿಂದ ಸಾಕಷ್ಟು ತೊಂದರೆಯನ್ನು ಪಟ್ವಿ. ಈವನ್ ಕೋವಿಡ್ ಅನ್ನ ಒಂದು ಹೊರಗಡೆ ಬಂದ ಮೇಲೂ ಸಹ ನಮ್ಮ ಸಂಸ್ಥೆ ಬೆಳೀತಾ ಬೆಳೀತಾ ಬಂತು. ಕೇವಲ 2 ವರ್ಷದಲ್ಲಿ ನಾವು ಈ ವರ್ಷ 8 ಕೋಟಿ ರೂಪಾಯಿಯನ್ನ ಲಾಭವನ್ನು ಮಾಡಿದೀವಿ. 3% ಅನ್ನ ಡಿವಿಡೆಂಟ್ ಡಿಕ್ಲೇರ್ ಮಾಡಿದೀವಿ. ಗೋಲ್ಡನ್ 5% ಡಿವಿಡೆಂಟ್ ಕೊಡ್ತಾ ಇದೀವಿ. 3% NPA ಇಂದ NPA ನ ಡಿಕ್ಲೇರ್ ಮಾಡಿದೀವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ಸದಸ್ಯರು ಹಾಗೂ ಅದಕ್ಕೆ ರಾತ್ರಿ ಹಗಲು ದುಡಿದಂತ ನಮ್ಮ ಒಂದು ಸಂಸ್ಥೆಯ ನಮ್ಮ ಸ್ಟಾಫ್ ಇದಾರಲ್ಲ, ಅವರ ಒಂದು ತ್ಯಾಗ ಭಾವನೆ ಕೂಡ ನಾವು ಇಲ್ಲಿ ಗಣನೆ ತಗೋಬೇಕು. ಈ ಸಂಸ್ಥೆ ಇನ್ನೂ ಬೆಳಿಬೇಕು. ಇನ್ನೂ ನಮ್ಗೆ ಯೋಜನೆಗಳು ಸಾಕಷ್ಟು ಇದೆ. ಸ್ವಂತ ಬಿಲ್ಡಿಂಗ್ ಅನ್ನು ಮಾಡಬೇಕು. ಸ್ವಂತ ಬಿಲ್ಡಿಂಗ್ಗಳಿಂದ ಆ ಸಂಸ್ಥೆ ಸದೃಢವಾಗಿ ಎಷ್ಟು ವರ್ಷ ಆದ್ರೂ ನಡಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದೀವಿ.
ಬಹಳ ಬಹಳ ಸಂತೋಷ ಆಯ್ತು ಸರ್. ನಾವು ಕೇಳಿದಾಗೆಲ್ಲ ಲೋನ್ ಕೊಡ್ತೀರಾ ನೀವು. ನಾವು ರೀಪೇಮೆಂಟ್ ಮಾಡಿದ್ರೆ ನಮ್ಗೆ ಡಿವಿಡೆಂಡ್ ಬರುತ್ತೆ.
ವೆಲ್ಫೇರ್ ಸ್ಕೀಮ್ ಇದೆ ಅಂತೇಳಿ. ವೆಲ್ಫೇರ್ ಸ್ಕೀಮು ಇದೆ.
ನಮ್ದು ವೆಲ್ಫೇರ್ ಸ್ಕೀಮು ನಮ್ಮ ಪ್ರೀ ನರ್ಸರಿಯಿಂದ ಹಿಡಿದು ಎನಿ ಫ್ಯಾಕಲ್ಟಿ ಇದು ಮೂರು ಮೂರು ಪ್ರೈಸಸ್ ಕೊಡ್ತಾ ಇದ್ದೀವಿ. ಅವರು ಮನೆಯಲ್ಲಿ ಮಕ್ಕಳು ಸಪೋಸ್ ಒಂದು ಇಬ್ಬರಿದ್ರೆ, ಒಬ್ಬರು ಬಂದ್ರೆ, ನೀನು ಎರಡನೇ ಪ್ರೈಸ್ ತಗೊಂಡಿದ್ದೆ, ನೆಕ್ಸ್ಟ್ ಟೈಮ್ ನೋಡು ಒಂದನೇ ಪ್ರೈಸ್ ತಗೋತೀನಿ ಅಂತ ಕಾಂಪಿಟೇಷನ್ ಶುರು. ಬಹಳ ಚೆನ್ನಾಗಿದೆ. ಬ್ಯಾಂಕು ಚೆನ್ನಾಗಿದೆ. 100% ರಿಕವರಿ ಆಗುತ್ತೆ. 100% ಎಲ್ಲರೂ ಖುಷಿಯಾಗಿದ್ದಾರೆ. ಆ ಖುಷಿ ಇವಾಗ ಜನಗಳು ಮುಖ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲರೂ ನಗು ನಗ್ತಾ ಇರೋದು ನೋಡಿದ್ರೆ ನಮಗೂ ನಗು ಬರುತ್ತೆ. ಈ ರೀತಿ ನಾವು ಅಸೆಂಬಲ್ ನೋಡಿದ್ದು ನೋಡಿ 3-4 ವರ್ಷ ಆಗೋಯ್ತು.